ಕ್ಷೇತ್ರಕ್ಕೆ ಹೋದಾಗ ತುಂಬಾ ಸಮಸ್ಯೆಗಳನ್ನು ಕೂಡ ನೋಡಿರ್ತೀರ, ಏನಾಗ್ಬೇಕಾಗಿತ್ತು, ಹೇಗೆ ಸರಿಪಡಿಸಬಹುದು ಅಂತ.
ಹೌದು ಹೌದು.
ಸೊ ನಿಮ್ಗೆ ಅಲ್ಲಿ ತುಂಬಾ ಚಾಲೆಂಜಿಂಗ್ ಅಂತ ಅನ್ಸಿದ್ದು ಯಾವ್ದು, ಯಾವ ಯಾವ ವಿಚಾರ ಚಿಕ್ಕಬಳ್ಳಾಪುರದಲ್ಲಿ?
ಸೊ ಮೊದಲನೇದಾಗಿ ನೀರಿನ ಸಮಸ್ಯೆ, ಅದನ್ನ ಇಗ್ನೋರ್ ಮಾಡಕ್ಕೆ ಆಗಲ್ಲ.
ಹ್ಮ್ ಹೌದು.
ಯಾಕಂದ್ರೆ ಬಹಳಷ್ಟು ಬರಡು ಭೂಮಿ ಅದು ಒಂಥರ ರಾಯಲಸೀಮಾ, ನಮ್ಮ ಚಿಕ್ಕಬಳ್ಳಾಪುರ, ಕೋಲಾರ ಅಂಟ್ಕೊಂಡ್ ಬಂದಿರೋದು ಅವೆಲ್ಲ. ಸೊ ನೀವು 1300-500 ಅಡಿ ಹೋದ್ರೂ ನೀರುಗಳು ಸಿಗಲ್ಲ.
ಹ್ಮ್
ಅದ್ರ ಪ್ಲಸ್ ಏನಾಗಿದೆ, ಫ್ಲೋರೈಡ್ ಕಂಟೆಂಟ್, ಮಿನರಲ್ ಕಂಟೆಂಟ್ ಜಾಸ್ತಿ ಇದೆ.
ಸಿಗೋ ನೀರು ಕೂಡ ಆತರ. ಹಾ,
ಹೌದು, ಅದರಿಂದ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಆಗಿ ಸ್ಕಿನ್ ಕ್ಯಾನ್ಸರು, ಕ್ಯಾನ್ಸರಸ್ ಪ್ರಾಬ್ಲಮ್ಗಳು ಜಾಸ್ತಿ ಇದೆ ಅಲ್ಲಿ.
ನಿಜ.
ಸೊ ಅದರಿಂದ ನಮ್ಮ ಪಕ್ಷದಿಂದ ಇವಾಗ ಎತ್ತಿನೊಳೆ ಪ್ರಾಜೆಕ್ಟ್ ಇರ್ಬೋದು, HN valley, KC valley, ಈ ಪ್ರಾಜೆಕ್ಟ್ಗಳು, ನೀರಿನ ಪ್ರಾಜೆಕ್ಟ್ಗಳು ಅತಿ ವೇಗವಾಗಿ ಆಗ್ಲೇ ಶುರುವಾಗಿದೆ.
ಹ್ಮ್ ಹ್ಮ್
ಆದ್ರೆ NGT ಕೆಲವು ಕೋರ್ಟ್ಗಳ ವಿಷಯದಿಂದ ಸ್ವಲ್ಪ ಹೋಲ್ಡ್ ಆಗಿದೆ.
ಹ್ಮ್ ಹ್ಮ್
ಅದನ್ನ ಅತಿ ವೇಗ ನೆಕ್ಸ್ಟ್ 2-3 ಇಯರ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿ ಕುಡಿಯುವ ನೀರು ನಮ್ಮ ಜನಕ್ಕೆ ಅತಿ ಬೇಗ ಮಾಡ್ಕೊಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಅದೇ ಶಾರ್ಟೇಜ್ ಇರೋದು, ಅದೇ ನಮ್ಗೆ ವೀಕ್ನೆಸ್ ಇರೋದಲ್ಲಿ.
ಹ್ಮ್
ಯಾಕಂದ್ರೆ ನಮ್ಮ ಬೆಂಗಳೂರು ಬರುವಂತ ಪ್ರತಿಯೊಂದು ತರಕಾರಿ ಇರ್ಬೋದು, ಫ್ರೂಟ್ಸ್ ಇರ್ಬೋದು, ಎಲ್ಲ ಈ ರೀಜನ್ ಇಂದ ಬರೋದು.
ಹೌದು.
ಸೊ ಕೆಲವು ಕಡೆ ಅದರಿಂದಾನೂ ಸ್ವಲ್ಪ ಪ್ರಾಬ್ಲಮ್ಗಳಾಗ್ತಾ ಇದೆ.
ಹ್ಮ್ ಹ್ಮ್
ಸೊ ಎಷ್ಟು ಬೇಗ ಮಾಡ್ತೀವೋ ಅಷ್ಟು ಒಳ್ಳೆ ನಮ್ಗೆ.
ಓಕೆ.
ಸೊ ಅದು ನಂಬರ್ 1 ಪ್ರಯಾರಿಟಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ಕನೆಕ್ಟಿವಿಟಿ. ಇವಾಗ ದೇವನಹಳ್ಳಿವರೆಗೂ ಮೆಟ್ರೋ ಬಂದಿದೆ.
ಹ್ಮ್
ನಮ್ದೇನಂದ್ರೆ ನೆಕ್ಸ್ಟ್ 2-3 ಇಯರ್ಸ್ ಅಲ್ಲಿ ಹೊಸಕೋಟೆ, ಚಿಕ್ಕಬಳ್ಳಾಪುರ, ನೆಲಮಂಗಲ ಇದನ್ನ ಕನೆಕ್ಟ್ ಆದಷ್ಟು ಅವಾಗ ನಮ್ ಕನೆಕ್ಟಿವಿಟಿ ಈಸಿ ಆಗುತ್ತೆ.
ಹ್ಮ್ ಓಕೆ ಓಕೆ, ಚೆನ್ನಾಗಾಗತ್ತೆ.
ಕನೆಕ್ಟಿವಿಟಿ ಈಸಿ ಆಗಿ ಬೆಂಗಳೂರಿಗೆ 20 ನಿಮಿಷ ಬರ್ತೀರಾ, 2 ಅವರ್ ಆಗೋದು 20 ನಿಮಿಷ ಬರ್ತೀರಾ ನೀವು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಆ ಆಕ್ಟಿವಿಟಿಗಳು ನಮ್ ಬಹಳ ಸೀರಿಯಸ್ ಆಗಿ ನಾವು ಎತ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಪ್ಲಸ್ ನೀವೇನಂತೀರಾ, ನಮ್ಮ ಫ್ಲೋರಿಕಲ್ಚರ್, ಸೆರಿಕಲ್ಚರ್, ವೈನರಿ ಇವೆಲ್ಲ ಸ್ವಲ್ಪ ಇಂಪಾರ್ಟೆಂಟು.
ಹ್ಮ್
ಸೊ ಅದಕ್ಕೆ ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು, ಲಾಜಿಸ್ಟಿಕ್ ಸರ್ವಿಸ್ಗಳಿರ್ಬೋದು, ಇದನ್ನೆಲ್ಲ ಹೆಚ್ಚಾಗಿ ರೈತರಿಗೆ ಕೊಟ್ಟಷ್ಟು.
ಹ್ಮ್
ಇವಾಗ ಆಗ್ಲೇ ನಾವು ಮೊನ್ನೆ ಡೆಲ್ಲಿಗೆ ಹೋಗಿದ್ದಾಗ ಡೆಲ್ಲಿಲಿ ಬಹಳಷ್ಟು ಜಾಗದಲ್ಲಿ ಹೂಗಳೆಲ್ಲ ಇದೆ.
ಹ್ಮ್ ಹ್ಮ್
ಆ ಹೂಗಳೆಲ್ಲ ನಮ್ಮ ಚಿಕ್ಕಬಳ್ಳಾಪುರದಿಂದಾನೇ ಬರೋದು.
Okay.
So we want to make ನಮ್ಮ ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಆಗಿ ಮಾಡಬೇಕು ಅಂತ ಮೊದಲನೇ ಪಣ ತೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಕೋಲ್ಡ್ ಸ್ಟೋರೇಜ್ ಫೆಸಿಲಿಟಿಗಳಿರ್ಬೋದು, ನಮ್ಮ ರೈತರಿಗೆ ಲಾಜಿಸ್ಟಿಕ್ ಫೆಸಿಲಿಟೀಸ್ಗಳಿರ್ಬೋದು, ಇದನ್ನ ಪ್ರೊವೈಡ್ ಮಾಡಿದ್ರೆ we will be number 1 flower producers in the country.
ಹ್ಮ್ hmm Okay. ಈಗ ನೀವು ಜನತೆ ಬಳಿ ಹೋದಾಗ್ಲೂ ಕೂಡ ಈಗ Chikkaballapura Vision ಬಗ್ಗೆ ರ್ಯಾಲಿಗಳಾಗಿರ್ಬೋದು, ಮಾಡುವಂತ ಭಾಷಣಗಳಲ್ಲಿ ಈ ತರದ್ದೆಲ್ಲ ಹೇಳ್ತಾ ಇದ್ದೀರಾ.
ಹೌದು
ಅದಕ್ಕೆ ಜನರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ ಇದಷ್ಟೇ ಅಲ್ಲ, ಇದಿನ್ನೂ ಆಗ್ಬೇಕು, ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೊಸ ವಿಚಾರ ಗೊತ್ತಾಗಿದ್ಯಾ?
ಹೌದು, ಬಹಳಷ್ಟು. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಈ ಒಂದು ನೀರಿನ ಸಮಸ್ಯೆ ಬಿಟ್ಟು ಟ್ರಾನ್ಸ್ಪೋರ್ಟ್ಗೆ ಬಹಳಷ್ಟು ತೊಂದರೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ KSRTCದು ಇಲ್ಲ ನಮ್ಮ ಬಸ್ ಸ್ಟ್ಯಾಂಡ್ಗಳು, ಬಸ್ ನಿಲ್ದಾಣಗಳು, ಇದನ್ನೆಲ್ಲ ಸ್ವಲ್ಪ ಪ್ರಮೋಟ್ ಮಾಡಿ ಬಿಲ್ಡ್ ಮಾಡುವುದಕ್ಕೆ ನಾವು ಅದನ್ನ ರೆಡಿ ಮಾಡ್ಕೋಬೇಕು ಅವನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಕಾರ್ಯಗಳು ಡಿಲೇ ಆಗಿತ್ತು, ಅದನ್ನ 10 ವರ್ಷದಿಂದ ಸ್ವಲ್ಪ ಡಿಲೇ ಆಗಿದೆ.
ಹ್ಮ್
ಇವನ್ನೆಲ್ಲ ಮುಂಬರುವ ದಿನಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡ್ಕೊಂಡು, ಪ್ಲಸ್ ಹೊಸಕೋಟೆ ಫಾರ್ ಎಕ್ಸಾಂಪಲ್, ಅಲ್ಲೂ ನೀರಿನ ಸಮಸ್ಯೆ ಬಿಟ್ಟು ಬೇರೆ ರೀಜನಲ್ ಸಮಸ್ಯೆಗಳು ಇರುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ಅಡ್ರೆಸ್ ಮಾಡೋಷ್ಟರಲ್ಲಿ ಇವಾಗ ಕಮ್ಮಿ ದಿನಗಳಿದೆ.
ಹೌದು.
ಅಡ್ರೆಸ್ ಮಾಡಿ ಜನರ ಹತ್ರ ಹೋಗ್ತೀವಿ ನಾವು, ಜನ ಅವ್ರದ್ದು ಏನು ಒಪಿನಿಯನ್ ಐತೆ ಕಲೆಕ್ಟ್ ಮಾಡ್ಕೊಂಡು ನಾವು ಆಕ್ಟಿವಿಟಿಗಳನ್ನ ಶುರು ಮಾಡ್ಬೇಕು.